ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಗೈಸ್, ಇಲ್ಲಿ ಒಂದು ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಏನಪ್ಪ ಅಂತಂದರೆ ಮೊದಲನೇದಾಗಿ ಹೇಳ್ಬಿಡ್ತೀನಿ, ನನಗೆ ಒಂದು ಚಿಕ್ಕ ಮಷಿನ್ ಬೇಕು ಅಂತಂದರೆ ಇಲ್ಲಿದೆ ನೋಡಿ, ಈ ಚಿಕ್ಕ ಮಷಿನ್ ಇದೆಯಲ್ಲ ಈ ರೀತಿ. ಇದು ದೊಡ್ಡ ಮಷಿನ್, ಇದು ಅದು ಚಿಕ್ಕ ಮಷಿನು. ಚಿಕ್ಕದು ಅಂದರೆ ಗೊತ್ತಾಗುತ್ತೆ ನಿಮ್ಮೆಲ್ರಿಗೂ. ಚಿಕ್ಕ ಮಷಿನ್ಗಳು ಇರ್ತಾವಲ್ಲ, ಅಂದರೆ ಉಷಾ ಮಷಿನ್, ಹಾಗೆ ಮೆರಿಟ್ ಇರುತ್ತೆ, ಮತ್ತು ಸಿಂಗರ್ ಕೂಡ ಇರ್ಬೋದೇನೋ, ಮತ್ತು ನಾಗ್ಪಾಲ್ ಇರುತ್ತೆ ಚಿಕ್ಕ ಮಷಿನ್ಗಳಲ್ಲಿ. ನಾಗ್ಪಾಲ್ ಹಾಗೆ ಉಷಾ ಹಾಗೆ ಮೆರಿಟ್ ಈ ರೀತಿ ಎಲ್ಲ ಚಿಕ್ಕ ಮಷಿನ್ ಆವಾಗೆಲ್ಲ ತಗೊಳ್ಳೋರು. ಇವಾಗೆಲ್ಲ ಸ್ವಲ್ಪ ಯಾರೇ ಕಲಿಕೆ ಆದ್ರೂ ಕೂಡ ದೊಡ್ಡ ಮಷಿನೇ ತಗೋತೀನಿ ಅಂತ ತಗೊಳ್ತಾರೆ. ಆ ಚಿಕ್ಕ ಮಷಿನ್ಗಳನ್ನ ಆವಾಗ ತೊಗೊಂಡು ಹಾಗೆ ಇಟ್ಟಿರ್ತಾರೆ, ಸೇಲ್ ಮಾಡೋದಕ್ಕೆ ಅಂತ ಇಟ್ಟಿರ್ತಾರೆ. ತುಂಬ ಕಡಿಮೆ ಕೇಳ್ತಾ ಇರ್ತಾರೆ ಅಂತ ಹಾಗೆ ಇಟ್ಕೊಂಡಿರ್ತಾರೆ. ವೇಸ್ಟಾಗಿ ಕೂಡ ಒಂದಷ್ಟು ಜನ ಇಟ್ಟಿರ್ತಾರೆ, ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ತೊಗೊಂಡಿರ್ತಾರೆ. ಬಟ್ ಅವ್ರ ಕಲ್ ಅವರು ಅವರು ದೊಡ್ಡ ಮಷಿನ್ಗಳನ್ನ ತೊಗೊಂಡಿರ್ತಾರೆ, ಆ ಚಿಕ್ಕ ಮಷಿನ್ ಹಾಗೆ ಇಟ್ಟಿರ್ತಾರೆ. ಎಷ್ಟೋ ಜನ ಮನೆಗಳಲ್ಲಿ ಇರ್ತವೆ ಚಿಕ್ಕ ಮಷಿನ್ಗಳು. ತುಂಬ ಜನ ಅದನ್ನು ಸೇಲ್ ಮಾಡೋದಕ್ಕೆ ಅಂತ ನೋಡ್ತಾ ಇರ್ತಾರೆ. ಬಟ್ ಇವಾಗ ಏನಾಗುತ್ತೆ ಅಂದರೆ ಚಿಕ್ಕ ಮಷಿನ್ಗಳನ್ನ ಯಾರೂ ಕೂಡ ತೊಗೊಳೋದಿಲ್ಲ, ಎಲ್ಲ ದೊಡ್ಡದನ್ನೇ ತೊಗೋಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ನನಗೆ ಚಿಕ್ಕ ಮಷಿನ್ ಬೇಕಾಗಿದೆ. ಚಿಕ್ಕ ಮಷಿನ್ಗಳು ನನಗೆ ಬೇಕಾಗಿದೆ. ನಾಗ್ಪಾಲ್ ಆದರೂ ಓಕೆ, ಮೆರಿಟ್ ಆದರೂ ಓಕೆ, ಉಷಾ ಕಂಪ್ನಿ ಆದರೂ ಓಕೆನೇ. ಒಟ್ಟಾರೆ ಕಂಡೀಷನ್ ಚೆನ್ನಾಗಿರ್ಬೇಕು, ಓಕೆನಾ? ಸ್ಟಿಚಿಂಗ್ ಚೆನ್ನಾಗಿ ಬರಬೇಕು, ಕಂಡೀಷನ್ ಚೆನ್ನಾಗಿರಬೇಕು. ಹಂಗಾಗಿ ಆ ಮಷಿನ್ಗಳೇನಾದರೂ ನಿಮ್ಮ ಬಳಿ ಇದ್ದರೆ ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಎಲ್ಲಾದ್ರೂ ನೀವು ನೋಡಿರ್ತೀರಾ, ಗೊತ್ತಿರುತ್ತಲ್ವ, ಅವರೇನಾದರೂ ಸೇಲ್ ಮಾಡ್ತೀನಿ ಅಂತ ಹೇಳಿರ್ತಾರೆ. ಹಿಂಗಾಗಿ ಏನಾದರೂ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ವಾಟ್ಸಪ್ನ ವಾಟ್ ಇವಾಗ ಇಲ್ಲಿ ಹಾಕಿರ್ತೀನಿ ನಂಬರ್ನ, ಅದಕ್ಕೆ ವಾಟ್ಸಪ್ ಮಾಡಿ ಮ್ಯಾಮ್ ಇದೇ ತಗೊಳ್ಳಿ ಅಂತ. ಸರೌಂಡಿಂಗ್ ಅಂದರೆ ನಾವಿರೋದು ಚನ್ನಪಟ್ಟಣ, ಮೈಸೂರಿಂದ ಬೆಂಗಳೂರು, ಅಂದರೆ ನಮ್ಮ ಚನ್ನಪಟ್ಟಣ ಸರೌಂಡಿಂಗಲ್ಲಿ ಎಲ್ಲೇ ನೂರು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಎಲ್ಲೇ ಇದ್ರೂ ನಾವೇ ಬಂದು ತೊಗೊಂಡು ಬರ್ತೀವಿ ಆ ಮಷಿನ್ನ, ಓಕೆನಾ? ಇದ್ದರೆ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಪ್ಲೀಸ್ ಮೆಸೇಜ್ ಹಾಕಿ, ಓಕೆನಾ? ಹಾಗೆ ಒಂದು ಫೋಟೋ ತೆಗೆದು ಹಾಕಕ್ಕೆ ಸಾಧ್ಯ ಆದರೆ ಮಷಿನ್ದು ಹಾಕಿ, ಓಕೆನಾ? ಇದೊಂದು ಕೇಳಬೇಕಿತ್ತು. ಹಂಗಾಗಿ ನಾನು ಕೂಡ ತುಂಬ ಸರ್ಚ್ ಮಾಡ್ತಾ ಇದ್ದೀನಿ. ಅಂದರೆ ಹೊಸ ಮಷಿನ್ ಸಿಗುತ್ತೆ, ಹೌದು ತೊಗೋಬೋದು. ಬಟ್ ಹೊಸ ಮಷಿನ್ಗಿನ ಹಳೆ ಮಷಿನ್ಗಳಿದ್ರೆ ಜಾಸ್ತಿ ಬಂಡವಾಳ ಹಾಕೋದು ಬೇಡ, ಸ್ವಲ್ಪ ಬಂಡವಾಳ ಹಾಕೋಣ ಅನ್ನೋ ಕಾರಣಕ್ಕೆ ಇಲ್ಲಿ ಚಿಕ್ಕ ಮಷಿನ್ನ ಹುಡುಕ್ತಾ ಇದ್ದೀವಿ. ಹಾಗಾಗಿ ಯಾರಿಗಾರು ಗೊತ್ತಿದ್ದರೆ ಪ್ಲೀಸ್ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಹಾಕಿ, ಓಕೆನಾ? ಈಗ ಅಂತ ಹೇಳ್ತಾ ಇದೊಂದು ಕೇಳಬೇಕಿತ್ತು ನಾನು ನಿಮ್ಮ ಹತ್ರ. ಹಂಗಾಗಿ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಮಷಿನ್ ಇದೆ ಅಲ್ಲ, ಆ ಮಷಿನ್ ಚಿಕ್ಕ ಮಷಿನ್, ಓಕೆನಾ? ಯಾಕೆಂದರೆ ಇವಾಗ ಯಾರನ್ನೂ ತೊಗೊಳ್ಳಲ್ಲ ಸಾಮಾನ್ಯವಾಗಿ, ಎಲ್ಲ ದೊಡ್ಡ ಮಷಿನ್ ಈ ಈ ರೀತಿ ದೊಡ್ಡ ಮಷಿನ್ಗಳೇ ತೊಗೊಳ್ತಾರೆ. ಯಾರ ಹತ್ರ ಇದ್ದರೆ ಕೊಡೋರು ಇದ್ದರೆ ಕೊಡ್ಬೋದು ನನಗೆ, ನಾನು ತಗೋತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಲೌಸ್ ಕೂಡ ವರ್ಕ್ ಮಾಡಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನೀವೆಲ್ಲ ಬೈಕೊಳ್ತೀರಾ, ಯೂಟ್ಯೂಬ್ಗೆ ವೀಡಿಯೋ ಹಾಕಲ್ಲ, ಸುಮ್ಮನೆ ಏನೋ ಒಂದು ಮಾಡ್ತಾರೆ ಅಂತ. ಇವಾಗ ತಾನೇ ವರ್ಕ್ ಕಂಪ್ಲೀಟ್ ಅಂದರೆ ಸ್ಟಿಚಿಂಗ್ ಕಂಪ್ಲೀಟ್ ಮಾಡಿ ಮುಗಿಸಿದ್ದೀನಿ.
ಬ್ಲೌಸ್ ಹೆಂಗೆ ಅಂದರೆ, ನಾವು ಸ್ಲಿ ಒಂದು ನೋಡಿ ಹಾಗೆ ಅಬ್ಸರ್ವ್ ಮಾಡಿ, ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ನ ನಾವು ಸ್ಟಿಚ್ ಮಾಡಬೇಕು ಅಂದಾಗ ಪರ್ಫೆಕ್ಟ್ ಇರಬೇಕು. ಯಾವ ರೀತಿ ಅಂತಂದರೆ ನೋಡಿ, ಇಲ್ಲಿ ಬಟ್ಟೆ ಕಾಣಿಸ್ತಾ ಇಲ್ಲ, ಜಸ್ಟ್ ನಾವು ಸ್ಯಾಟಿನ್ ಸ್ಟಿಚ್ ಹಾಕಿರ್ತೀವಲ್ವ, ಅದು ಮಾತ್ರ ಕಾಣಿಸ್ಬೇಕು ನಮಗೆ. ಈ ಎಡ್ಜಲ್ಲಿ ಬಾರ್ಡರ್ ಇದೇ ರೀತಿ ನೀಟಾಗಿ ಬಂದಿರಬೇಕು. ಕೆಲವ್ರು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಬಟ್ ಹೇಗೆ ಹೊಲ್ದಿರ್ತಾರೆ ಅಂದರೆ ಈ ಬಟ್ಟೆನ ಬಿಟ್ಕೊಂಡು ಹೊಲ್ಕೊಂಡಿರ್ತಾರೆ. ಆ ರೀತಿ ಮಾಡಬಾರ್ದು. ಫಿನಿಶಿಂಗ್ ನೀಟಾಗಿರಬೇಕು ಅಂದರೆ ನಾವಿಲ್ಲಿ ಬಟ್ಟೆನ ಬಿಡಬಾರ್ದು, ಈ ರೀತಿ ಪರ್ಫೆಕ್ಟ್ ಇರಬೇಕು. ಓಕೆ, ಈ ರೀತಿ ಸ್ಟಿಚ್ ಮಾಡಿದ್ರೆ ನಮ್ಮ ಕಡೆ ಈಸ್ಕೊಳ್ಳೋದು, ಹೆಂಗಂಗೋ ಸ್ಟಿಚ್ ಎಲ್ಲ ಮಾಡಿದ್ರೆ ಈಸ್ಕೊಳ್ಳೋದಿಲ್ಲ ನಮ್ಮ ಕಡೆ. ಫಿನಿಶಿಂಗ್ ನೀಟಾಗಿರಬೇಕು, ಓಕೆನಾ? ಅದೊಂದು ಸುಮ್ಮನೆ ಹಾಗೆ ಸ್ಟಿಚ್ ಮಾಡಿದ್ನಲ್ಲ ಹಾಗೆ ಜಸ್ಟ್ ತೋರಿಸ್ದೆ ಅಷ್ಟೇ. ಪ್ಲೀಸ್ ಯಾರ ಹತ್ರನಾದ್ರು ಮಷಿನ್ಗಳಿದ್ದರೆ ನನಗೆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯೂಟ್ಯೂಬ್ಗೆ ವೀಡಿಯೋ ಆಗ್ತಾಯಿಲ್ಲ, ತುಂಬ ಜನ ಬೈಕೊಳ್ತೀರಾ, ಎರಡು ದಿನ ಬರ್ತೀರಾ ಯೂಟ್ಯೂಬ್ ವೀಡಿಯೋ ಹಾಕ್ತೀರಾ ಮತ್ತು ಹೋಗ್ತೀರಾ ಅಂತ. ಹಾಗೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಬೇರೆ ಕೆಲಸಗಳಿದ್ದಾವೆ ಅಷ್ಟೇ, ಜಾಸ್ತಿ ಕೆಲಸಗಳನ್ನ ಹಂಗೆ ಮೊಸರನ್ನ ಥರ ಕಲ್ಸ್ಕೊಂಡು ಬಿಟ್ಟಿದ್ದೀನಿ, ಹಾಗಾಗಿ ಆಗ್ತಾಯಿಲ್ಲ ಅಷ್ಟೇ ವೀಡಿಯೋಸ್ನ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಆರಿ ವರ್ಕ್ ಕ್ಲಾಸ್ನ ಕೂಡ ತೊಗೊಂಡಿದ್ದೀನಲ್ವ, ಆರಿ ವರ್ಕ್ ಕ್ಲಾಸ್ನ ಪೂರ್ತಿ ವೀಡಿಯೋಸ್ನ ಮಾಡಿ ಕಂಪ್ಲೀಟ್ ಮಾಡ್ಕೊಂಡಿಲ್ಲ ನಾನು, ಓಕೆನಾ? ಅಂದರೆ ಅರವತ್ತು ಐವತ್ತರಿಂದ ಅರವತ್ತು ವೀಡಿಯೋಸ್ ಬರ್ತಾ ಇದೆ ಆರಿ ವರ್ಕ್ಗೆ, ಬಟ್ ಅಷ್ಟನ್ನು ಒಂದೇ ದಿನನೋ ಅಥವಾ ಎರಡು ದಿನನೋ ಮಾಡೋದಕ್ಕಾಗಲ್ಲ. ಮತ್ತು ಕಾಟಾಚಾರಕ್ಕೆ ಮಾಡ್ತೀನಿ ಅಂದರೆ ಹೆಂಗೆ ಬೇಕು ಹಂಗೆ ಮಾಡಾಕ್ಬೋದು. ನನಗೆ ಪರ್ಫೆಕ್ಟಾಗಿ ಮಾಡಬೇಕು, ಪ್ರತಿಯೊಂದೂ ಪರ್ಫೆಕ್ಟಾಗಿ ಹೇಳ್ಕೊಂಡು ಹೋಗಬೇಕು, ಪ್ರತಿಯೊಂದನ್ನು ಕಲ್ಸ್ಕೊಂಡು ಹೋಗ್ಬೇಕು ಅನ್ನೋದಿದೆ. ಹಾಗಾಗಿ ಅಲ್ಲಿ ಕೂಡ ವೀಡಿಯೋಸ್ ಮಾಡಬೇಕು, ನಾವು ಅಪ್ಲೋಡ್ ಮಾಡಬೇಕು, ಜೊತೆಗೆ ಆನ್ಲೈನ್ ಕ್ಲಾಸ್ನವ್ರನ್ನ ನೋಡ್ಕೋಬೇಕು, ಇಲ್ಲಿ ಆಫ್ಲೈನ್ ಕ್ಲಾಸ್ನವ್ರನ್ನ ನೋಡ್ಕೋಬೇಕು, ಮತ್ತು ಸ್ಟಿಚ್ ಮಾಡಬೇಕು. ಮತ್ತು ಇನ್ನೊಂದು ಕೆಲಸ ಹೇಳ್ತೀನಿ ನಿಮಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ, ಓಕೆನಾ? ಅದೊಂದು ಒಪ್ಕೊಂಡಿದ್ದೀನಿ. ಹಂಗಾಗಿ ಒಂದಿಷ್ಟು ಕೆಲಸಗಳು ಜಾಸ್ತಿ ಆಗಿರೋದ್ರಿಂದ ನಂಗೆ ಟೈಮೇ ಸಿಗ್ತಾಯಿಲ್ಲ. ನೀವು ನಂಬಲ್ಲ, ನಂಗೊಂದು ಕೆಲವೊಂದು ಟೈಮ್ ಮೊನ್ನೆ ಜ್ವರ ಬಂದಿತ್ತು, ಬಟ್ ಜ್ವರದಲ್ಲೂ ಕೂಡ ರೆಸ್ಟ್ ಮಾಡೋದಕ್ಕಾಗಿಲ್ಲ ನನಗೆ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇರಲಿ, ಪರವಾಗಿಲ್ಲ, ಬ್ಯುಸಿಯಾಗಿರಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ, ಆನೆಸ್ಟಾಗಿ ಹೇಳಬೇಕು ಅಂದರೆ ಯೂಟ್ಯೂಬ್ ಬಂದು ನಮಗೆ ಲೈಫ್ ಟೈಮ್ ಇರೋದಿಲ್ಲ, ಓಕೆನಾ? ಯೂಟ್ಯೂಬ್ ಕಡೆ ಗಮನ ಕೊಡೋಣ, ಲೈಫ್ ಟೈಮ್ ಇದ್ದಿದ್ದಿದ್ರೆ ಯೂಟ್ಯೂಬ್ ಕಡೆನೇ ಗಮನ ಕೊಡ್ಬೋದಿತ್ತು, ಬಟ್ ಈ ಲೈಫ್ ಟೈಮ್ ಇರೋದಿಲ್ಲ. ಹಾಗಾಗಿ ನಾವಿಲ್ಲಿ ನಮ್ಮ ಭದ್ರತೆನ ಮಾಡ್ಕೋಬೇಕಾಗುತ್ತೆ. ಯೂಟ್ಯೂಬ್ ಇಲ್ಲ ಅಂದ್ರೂ ನಾವು ಆರಾಮಾಗಿ ಇಲ್ಲಿ ಏನು ಬೇಕಾದರೂ ಮಾಡ್ಕೊಂಡು ಇರುವಂಗೆ, ಯೂಟ್ಯೂಬ್ ಅನ್ನೋದು ಸೈಡ್ ಬಿಸ್ನೆಸ್ ಅಷ್ಟೇನೆ, ಓಕೆನಾ? ಹಾಗಾಗಿ ನಾವು ಇಲ್ಲಿ ನಮ್ಮ ಹೆಸರು ಮತ್ತು ದುಡ್ಡು ಎರಡನ್ನೂ ಇಲ್ಲಿ ಕರೆಕ್ಟಾಗಿ ಸಂಪಾದನೆ ಮಾಡ್ಕೊಂಡು ಭದ್ರ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಈ ಕಡೆನೇ ಜಾಸ್ತಿ ಒತ್ತು ಕೊಡ್ತಾ ಇದ್ದೀನಿ ಅಷ್ಟೇ, ನಾನು ಇನ್ನೇನಿಲ್ಲ. ಯೂಟ್ಯೂಬ್ ಕಡೆ ಖಂಡಿತ ಬರ್ತೀನಿ, ವೀಡಿಯೋಸ್ ಹಾಕಬೇಕು ಅಂತ ತುಂಬ ಇದೆ. ಇದೊಂದು ಸ್ವಲ್ಪ ಕೆಲಸಗಳು ಜಸ್ಟ್ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಕಂಪ್ಲೀಟ್ ಆಗಿಬಿಡ್ತವೆ, ಓಕೆ? ನಾನು ಸ್ವಲ್ಪ ಫ್ರೀ ಆಗಿಬಿಡ್ತೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ಆವಾಗ ಖಂಡಿತ ಬಂದು ಪೂರ್ತಿ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಒಳಗೇ ಮುಳುಗೋಗ್ತೀನಿ, ಓಕೆನಾ? ಪ್ರತಿದಿನ ವೀಡಿಯೋ ಹಾಕ್ತೀನಿ ಇನ್ನು ಮುಂದೆ. ಈಗಂತೂ ಬೈಕೋಬೇಡಿ, ಇನ್ನು ಒಂದೂವರೆ ತಿಂಗಳು ಆಗೊಮ್ಮೆ ಈಗೊಮ್ಮೆ ವೀಡಿಯೋ ಹಾಕ್ತೀನಿ ಅಷ್ಟೇ. ಆನೆಸ್ಟಾಗಿ ಹೇಳಬೇಕು ಅಂದರೆ ಇನ್ನು ಒಂದೂವರೆ ತಿಂಗಳು ಏನಿದೆ ಅದು ನಿಜವಾಗ್ಲೂ ವೀಡಿಯೋ ಹಾಕೋಕ್ಕಾಗಲ್ಲ, ಕಷ್ಟ ಆಗಿಬಿಡುತ್ತೆ. ಯಾಕೆಂದರೆ ಈ ಕೆಲಸಗಳು ತುಂಬ ಇದ್ದಾವೆ, ಅದ್ರ ಮಧ್ಯದಲ್ಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದು ಖಂಡಿತ ಹಾಕ್ತೀನಿ, ಓಕೆನಾ?
ಹಾಗೆ ನಾನು ಒಂದು ಆರಿ ವರ್ಕ್ ಕ್ಲಾಸ್ನ ಶುರು ಮಾಡ್ತೀನಿ ಅಂತ ಅಂದಾಗ ಒಂದಷ್ಟು ಜನ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಲು ಎಳೆದ್ರು. ಅಂದರೆ ನಾನು ಕಲ್ತಿದ್ದು ನಾನು ಆನೆಸ್ಟಾಗಿ ಹೇಳ್ಕೊತೀನಿ, ಎಲ್ಲದನ್ನೂ ಆನೆಸ್ಟಾಗಿ ಹೇಳಿದ್ದೀನಿ. ಇಲ್ಲಿ ಯಾವುದನ್ನು ಮುಚ್ಚುಮರೆ ಅಂತ ಎಂದೂ ಮಾಡಿಲ್ಲ ನಾನು. ಯಾವಾಗ ನಾವು ಇದ್ದಿದ್ದು ಇದ್ದಂಗೆ ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೋದ್ರು ಅಂತ ನೋಡಿ, ಗಾದೆ ಇದೆ, ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೋದ್ರು ಅಂತ. ಆ ರೀತಿ ನಾವು ಇದ್ದದನ್ನ ಇದ್ದಂಗೆ ಹೇಳ್ಕೊಂಡ್ರೆ ನಮಗೆ ಬಂದು ಇದು ಮಾಡ್ತಾರೆ. ಅದೇ ಅಂದರೆ ಸುಳ್ಳುಗಳನ್ನ ಹೇಳ್ಕೊಂಡಾಗೇನೆ ನಾವು ಈ ಪ್ರಪಂಚದ ಕಣ್ಣಿಗೆ ಸುಂದರವಾಗಿ ಕಾಣಿಸ್ತೀವಿ ಅಂತ ಅನ್ಸುತ್ತೆ. ಅವಾಗ ಅವರು ಕೂಡ ಒಪ್ಕೋತಾರೆ ನಮ್ಮನ್ನ. ಬಟ್ ಇರಲಿ, ಬಟ್ ನನಗೆ ತುಂಬಾ ಖುಷಿ ಆಯಿತು. ಇಷ್ಟು ಜನ ಬಂದು ನಾನು ಆ ಒಂದು ಆರಿ ವರ್ಕ್ ಕ್ಲಾಸ್ಗೆ ಸೇರ್ಕೋತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ನಂಬಿಕೆ ಇಟ್ಟು ಬಂದು ಸೇರ್ಕೊಂಡಿದ್ದಾರೆ ನನ್ನ ಮೇಲೆ. ಅದು ನಮ್ಗೆ ತುಂಬಾ ಅಂದರೆ ತುಂಬ ಖುಷಿ ಆಯಿತು. ಆ ನಂಬಿಕೆನ ಲಾಸ್ಟ್ವರೆಗೂ ನಾನು ಉಳಿಸ್ಕೋತೀನಿ. ಹಾಗಾಗಿ ಒಂದು ಐವತ್ತರಿಂದ ಅರವತ್ತು ವೀಡಿಯೋಸ್ ಅಂದರೆ ತಮಾಷೆನೇ ಅಲ್ಲ ಅದು. ಅಥವಾ ಕಾಟಾಚಾರಕ್ಕೆ ಹೆಂಗಂದ್ರಂಗೆ ಮಾಡೋದಕ್ಕೂ ನಾನು ರೆಡಿ ಇಲ್ಲ. ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ವೀಡಿಯೋಸನ್ನು, ಪ್ರತಿಯೊಂದು ವಿಚಾರನೂ ನಮಗೆ ಆರಿ ವರ್ಕ್ ಕ್ಲಾಸನ್ನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ ಅಷ್ಟೇ. ಇನ್ನೊಂದಷ್ಟು ಕೆಲಸಗಳನ್ನ ಒಪ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಓಕೆ, ಆರಿ ವರ್ಕ್ ಕ್ಲಾಸ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಯುಗಾದಿ ಒಳಗಡೆ ಸೇರಿಕೊಂಡ್ರೆ ನಿಮಗೆ ಒಂದು ಆಫರ್ ಇದೆ. ಯಾವ ರೀತಿ ಅಂದರೆ ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಹೇಳ್ಕೊಡ್ತೀವಿ, ಜಸ್ಟ್ ಮೂರು ಸಾವಿರ ಅಷ್ಟೇನೆ. ಯುಗಾದಿ ಆಗ್ತಾ ಇದ್ದಂಗೆ ಸೇರ್ಕೋತೀನಿ ಅಂದರೆ ಆಫರ್ ಹೋಗುತ್ತೆ, ಅಮೌಂಟ್ ಕೂಡ ಜಾಸ್ತಿ ಆಗುತ್ತೆ. ಓಕೆನಾ? ಹಾಗೆ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ. ಆರಿ ವರ್ಕ್ ಕ್ಲಾಸ್ ಕೂಡ ಶುರುವಾಗಿ ಅದು ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಡ್ಕೊಂಡು ಹೋದಾಗೆ ನಾವು ಓಡ್ಕೊಂಡು ಹೋಗ್ತಾ ಇದೆ. <laughs> ಓಕೆ, ಕಾಲು ಎಳ್ದವ್ರಿಗೆಲ್ಲ ಇದು ಹೇಳ್ಬೇಕಲ್ಲ, ಹಾಗಾಗಿ ಓಕೆ ಗೈಸ್, ನನಗೂ ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಅಂದರೆ ಅದೇ, ನಂಗೆ ಚಿಕ್ಕ ಮಷಿನ್ಗಳು ಬೇಕು, ಅದೊಂದು ಹೇಳಿ. ಅದನ್ನು ಬಿಟ್ಟರೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಹೆಚ್ಚಿಗೆ ಜನಕ್ಕೆ ಶೇರ್ ಮಾಡಿ, ಯಾರ ಹತ್ರ ಇದೆ ಅವರು ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಓಕೆನಾ? ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಂಟೆಂಟ್ ಇರುವಂತಹ ಒಂದು ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರೋಣ. ಅಲ್ಲಿವರೆಗೂ ನನ್ನ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹೆಚ್ಚಿಗೆ ಶೇರ್ ಮಾಡಿ, ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you, take care, bye bye.